ಸಬ್ಜೆಕ್ಟ್ ಹೋಗ್ತೀನಿ. ಎಲ್ಲರೂ ಕಡಿತಿರ್ತಿತ್ತ ಅಂತ. ಮಾನ್ಯ ಸಿದ್ದರಾಮಯ್ಯನವರಿಗೆ ನಿನ್ನೆ ನಡೀತು ವಿಧಾನಮಂಡಲ ಚರ್ಚೆ. ಈ ಎಲ್ಲ ಗಲಭೆಗಳಿಗೆ ಬಹಳ ಚೆನ್ನಾಗಿದೆ. RSSನಿಂದ ರಾಜ್ಯದಲ್ಲಿ ಅಪರಾಧ ಹೆಚ್ಚಳ, ನಾಚಿಕೆ ಆಗ್ಬೇಕು ಈ ರೀತಿ ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಒಬ್ಬ ಮುಖ್ಯಮಂತ್ರಿ. RSS ಇಲ್ಲದಿದ್ರೆ ಇವತ್ತು ಇಡೀ ದೇಶ ಹಿಂದೂ ಮುಸಲ್ಮಾನ್ ಮಯ ಆಗೋಗ್ತಿತ್ತು. ದೇಶದಲ್ಲಿ ರಾಷ್ಟ್ರೀಯತೆಯನ್ನು ಜಾಗೃತಿ ಮಾಡ್ತಾ ಇರೋಂಥ ಸಂಸ್ಥೆ RSS. RSS ಮೇಲೆ ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ನೆಹರು ಎಲ್ಲರೂ ಬಡ್ಕೊಂತ ಬಂದರು, ಏನೇನೋ ಮಲ್ಲ ಮಾಡೋಕ್ಕಾಗಲಿಲ್ಲ. ಈ ಸಿದ್ದರಾಮಯ್ಯ ರಾಹುಲ್ ಗಾಂಧಿಗೆ ಮತ್ತು ಸೋನಿಯಾ ಗಾಂಧಿಗೆ ಸಂತೃಪ್ತಿ ಪಡಿಸಬೇಕು ಅಂತೇಳಿ ಅಪರಾಧ ಹೆಚ್ಚಳ RSSನಿಂದ. ನಾನು ಅದಕ್ಕೋಸ್ಕರ ಹೇಳಿದೆ, KG Halli, DB Halli ಯಾರು ಮಾಡಿದ್ದು? ಉದಯಗಿರಿ ಯಾರು ಮಾಡಿದ್ದು? ಹುಬ್ಬಳ್ಳಿ ಯಾರು ಮಾಡಿದ್ದು? ಒಂದು ಕಡೆನಾರು RSSನವರು ಈ ರೀತಿ ಮಾಡಿದ್ದಾರೆ ಅಂತ ಕೋರ್ಟ್ ತೀರ್ಮಾನ ಕೊಟ್ಟಿದೆ ಒಂದಾರು ಕಡೆ? ಮುಸಲ್ಮಾನರು ತೃಪ್ತಿ ಪಡಿಸ್ಬೇಕು, RSS ಮೇಲೆ ಆಪಾದನೆ ಹಾಕಬೇಕು. ಅದಕ್ಕೋಸ್ಕರ ಹೇಳ್ದಲ್ಲ, ಈ ರೀತಿ ಆಪಾದನೆ ಮಾಡೋದಕ್ಕೆ ಮುಂಚೆ ಮುಖ್ಯಮಂತ್ರಿ ಸ್ಥಾನದಲ್ಲಿರುವಂಥ ವ್ಯಕ್ತಿ ಯೋಚನೆ ಮಾಡಬೇಕು. RSSನಿಂದ ಅಪರಾಧ, ರಾಜ್ಯದಲ್ಲಿ ನಾವು ಅಪರಾಧಗಳನ್ನು ಎಷ್ಟು ತಗ್ಗಿಸುವ ಸಾಧ್ಯವೋ ಅಷ್ಟು ಮಾಡಿದ್ದೇವೆ. ಇದು ತೃಪ್ತಿ ತಂದಿದೆ, ಇದಿನ್ನೂ ತೃಪ್ತಿ ತಂದಿಲ್ಲ, ಇನ್ನೂ ಇಳಿಕೆ ಮಾಡುವ ಉದ್ದೇಶವಿದೆ. ನಿಮ್ಮ RSSನವರಿಂದಲೇ ಅಪರಾಧಗಳು ಹೆಚ್ಚಾಗುತ್ತಿವೆ. ಒಂದು ತೋರಿಸ್ಲಿ ರೀ, ಕರ್ನಾಟಕ ರಾಜ್ಯದಲ್ಲಿ RSSನಿಂದ ಅಪರಾಧ ಆಗಿದೆ, ಒಂದೇ ಒಂದು ಉದಾಹರಣೆ.
ಸರ್, ಮೊನ್ನೆ ಬಜೆಟಲ್ಲಿ ಮುಸ್ಲಿಮರಿಗೆ ಅದರಲ್ಲಿ ಮೀಸಲಾತಿ, ಗುತ್ತಿಗೆಯಲ್ಲಿಯೂ ಸಹಿತ ಮೀಸಲಾತಿಗಳನ್ನು.